ಚಿಯಾ ಸೀಡ್ಸಿನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಫೈಬರ್ ಕಂಟೆಂಟ್ ಇರ್ತಕ್ಕಂಥ ಆಹಾರ. ವೇಟ್ ಮ್ಯಾನೇಜ್ಮೆಂಟ್ ಅಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಯಾಕಂದ್ರೆ ಇದನ್ನ ತಿಂದಾಗ ಹೊಟ್ಟೆ ಹಸಿವು ಬೇಗ ಆಗೋದಿಲ್ಲ. ಹಾಗೆ ವಿಟಮಿನ್ಸ್ ಅಂಶಗಳು ಕೂಡ ಇದರಲ್ಲಿ ಹೇರಳವಾಗಿ ನಮಗೆ ಸಿಗ್ತವೆ. ಬೋನ್ ಡೆನ್ಸಿಟಿಯನ್ನು ಹೆಚ್ಚಿಗೆ ಮಾಡ್ತವೆ ಮತ್ತು ಮೂಳೆಗಳ ಸವಕಳಿಯನ್ನ ತಡೀತಕ್ಕಂಥ ಶಕ್ತಿಯ ಕೆಲಸ ಮಾಡ್ತವೆ. ಇದರಿಂದ ಆಸ್ಟಿಯೋಆರ್ಥ್ರೈಟಿಸ್, ರೊಮಟೈಡ್ ಆರ್ಥರೈಟಿಸ್ ಸಮಸ್ಯೆಯನ್ನ ನಾವು ಬರದಂತೆ ತಡಿಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಚಿಯಾ ಸೀಡ್ಸಿನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. Chia Seeds ಇದೊಂದು ಅದ್ಭುತವಾಗಿರ್ತಕ್ಕಂಥ ಫೈಬರ್ ಕಂಟೆಂಟ್ ಇರ್ತಕ್ಕಂಥ ಆಹಾರ. ಇದರ ಗುಣಧರ್ಮವನ್ನು ಕೂಡ ತಿಳ್ಕೊಳ್ಳೋಣ, ಇದರ ಪೋಷಕ ಸತ್ವಗಳನ್ನು ತಿಳ್ಕೊಳ್ಳೋಣ ಹಾಗೂ ಇದರ ಲಾಭಗಳನ್ನು ಕೂಡ ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ. Chia Seeds ಇದು ಶೀತ ವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು ಹಾಗೂ ಇದು ಗುರು ಆಹಾರ ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ಅಂದ್ರೆ ಇದು ಜೀರ್ಣಿಸ್ಕೊಳ್ಳಿಕ್ಕೆ ಸ್ವಲ್ಪ ಏನಂತ ಹೇಳಿದ್ರೆ ಇದು ಗುರು ತತ್ವವನ್ನು ಹೊಂದಿರತಕ್ಕಂಥ, ಅಂದ್ರೆ ಬೇಗ ಜೀರ್ಣ ಆಗುವುದಿಲ್ಲ. ಹಾಗಾಗಿನೇ ಇದು ವೇಟ್ ಮ್ಯಾನೇಜ್ಮೆಂಟ್ ಅಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಯಾಕಂದ್ರೆ ಇದನ್ನ ತಿಂದಾಗ ಹೊಟ್ಟೆ ಹಸಿವು ಬೇಗ ಆಗೋದಿಲ್ಲ. ಗುರು ಆಹಾರ, ಲಘು ಆಹಾರ ಅಂದ್ರೆ ಬೇಗ ಜೀರ್ಣ ಆಗ್ತದೆ, ಗುರು ಆಹಾರ ಅಂದ್ರೆ ಬೇಗ ಜೀರ್ಣ ಆಗೋದಿಲ್ಲ. ಹಾಗೇನೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಮಧುರ ವಿಪಾಕವನ್ನು ಹೊಂದಿರತಕ್ಕಂಥ, ಮಧುರ ರಸ ಗುಣಧರ್ಮವನ್ನು ಹೊಂದಿರತಕ್ಕಂಥ ಒಂದು ಪದಾರ್ಥ ಅಂತ ಹೇಳಿ, ಸ್ನಿಗ್ಧ ಗುಣಧರ್ಮವನ್ನು ಹೊಂದಿರತಕ್ಕಂಥ ಪದಾರ್ಥ ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ಇದರ ಒಂದು ವಿಶ್ಲೇಷಣೆಯನ್ನ ಮಾಡ್ತಾ ಹೋದ್ರೆ, ಇದರಲ್ಲಿರ್ತಕ್ಕಂಥ ಪೋಷಕ ಸತ್ವಗಳನ್ನು ತಿಳ್ಕೊಳ್ತಾ ಹೋದ್ರೆ, ಇದರಲ್ಲಿ ಅತಿ ಅದ್ಭುತವಾಗಿ ಅತಿ ಹೆಚ್ಚುವಾಗಿ ಫೈಬರ್ ಇದೆ, ಒಮೆಗಾ 3 ಫ್ಯಾಟಿ ಆಸಿಡ್ ಇದೆ, ಕ್ಯಾಲ್ಸಿಯಂ, ಫಾಸ್ಫರಸ್, ಮ್ಯಾಗ್ನೀಷಿಯಂ ಅಂಶಗಳಿದ್ದಾವೆ ಹಾಗೂ ಇದರಲ್ಲಿ ರೈಬೋಫ್ಲೋವಿನ್, ಥೈಮಿನ್ ಇವೆಲ್ಲ ಅಂಶಗಳನ್ನು ನಾವು ಕಾಣಬಹುದು. ಜೊತೆಗೆ ಜಿಂಕ್ ಅಂಶವೂ ಕೂಡ ಇದರಲ್ಲಿದೆ. ಹಾಗೆ ವಿಟಮಿನ್ಸ್ ಅಂಶಗಳು ಕೂಡ ಇದರಲ್ಲಿ ಹೇರಳವಾಗಿ ನಮಗೆ ಸಿಗ್ತವೆ. ಹೀಗೆ ಇವೆಲ್ಲ ಪೋಷಕ ಸತ್ವಗಳನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಚಿಯಾ Seeds ಅನ್ನು ನಾವು ಸೇವನೆ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ ಹಾಗೂ ಅದರ ಲಾಭಗಳನ್ನು ಕೂಡ ತಿಳ್ಕೊಳ್ಳೋಣ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ರಾತ್ರಿ ನೆನೆಸಿರುವ 1 ರಿಂದ 2 ಚಮಚ ಚಿಯಾ Seeds ಅನ್ನ ನಾವು ಜ್ಯೂಸಿನ ರೂಪದಲ್ಲಿ, ತರಕಾರಿ ಜ್ಯೂಸಿನ ರೂಪದಲ್ಲಿ, ಆಮೇಲೆ ಸೋರೆಕಾಯಿ ಜ್ಯೂಸ್ ಆಗಿರ್ಬೋದು, ಬೂದು ಕುಂಬಳಕಾಯಿ ಜ್ಯೂಸ್ ಆಗಿರ್ಬೋದು, ಈ ಜ್ಯೂಸಿನಲ್ಲಿ ಅಥವಾ ಹಾಲಿನಲ್ಲಿ ಅಥವಾ ಎಳೆನೀರಿನಲ್ಲಿ ಇದನ್ನ ಸೇವನೆ ಮಾಡ್ಬೋದು. ಹಣ್ಣಿನ ಜ್ಯೂಸು, ತರಕಾರಿ ಜ್ಯೂಸು, ಹಾಲು, ಎಳೆನೀರು, ಮಜ್ಜಿಗೆ ಇದರಲ್ಲಿ ಸೇವನೆ ಮಾಡ್ಬೋದು.
ತುಂಬಾ ಕಫ ಪ್ರಕೃತಿ ಇರ್ತಕ್ಕಂಥವ್ರು ಇದನ್ನ ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಪಿತ್ತ ಮತ್ತು ವಾತ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಇದು the best ಅಂತ ಹೇಳ್ಬೋದು. ಯಾಕಂದ್ರೆ ಶೀತವೀರ್ಯ ಗುಣಧರ್ಮವನ್ನು ಹೊಂದಿದೆ. ಹಾಗಾಗಿ ಇದರಲ್ಲಿರ್ತಕ್ಕಂಥ ಫಾಸ್ಫರಸ್ ಆಗಿರ್ಬೋದು, ಮ್ಯಾಗ್ನೀಷಿಯಂ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಬೋನ್ ಡೆನ್ಸಿಟಿಯನ್ನು ಹೆಚ್ಚಿಗೆ ಮಾಡ್ತವೆ ಮತ್ತು ಮೂಳೆಗಳ ಸವಕಳಿಯನ್ನ ತಡೀತಕ್ಕಂಥ ಶಕ್ತಿಯ ಕೆಲಸ ಮಾಡ್ತವೆ. ಇದರಿಂದ ಆಸ್ಟಿಯೋಆರ್ಥ್ರೈಟಿಸ್, ರೊಮಟೈಡ್ ಆರ್ಥರೈಟಿಸ್ ಸಮಸ್ಯೆಯನ್ನ ನಾವು ಬರದಂತೆ ತಡಿಬೋದು. ಇದರಲ್ಲಿರ್ತಕ್ಕಂಥ ವಿಟಮಿನ್ಸ್ಗಳು ನಮ್ಮ ಮೆದುಳನ್ನು ಚುರುಕುಗೊಳಿಸ್ತವೆ, ನಮ್ಮ ಹೃದಯ ಬಡಿತವನ್ನು ಕ್ರಿಯಾಶೀಲವಾಗಿರಿಸ್ತವೆ, ನಮ್ಮ ರೀಪ್ರೊಡಕ್ಟಿವ್ ಆರ್ಗನ್ಸ್ಗಳನ್ನ, ಸಂತಾನೋತ್ಪತ್ತಿಯ ಅಂಗಾಂಗಗಳನ್ನ ಮತ್ತು ಗ್ರಂಥಿಗಳನ್ನ ಕ್ರಿಯಾಶೀಲಗೊಳಿಸಿ ಶುಕ್ರಧಾತುವನ್ನ ಒಂದು ಕ್ರಿಯಾಶಕ್ತಿಯಲ್ಲಿ ತರೋದ್ರ ಜೊತೆಗೆ ನಮ್ಮಲ್ಲಿ ಲೈಂಗಿಕ ನಿಶಕ್ತಿಯ ಸಮಸ್ಯೆಗಳು ಕೂಡ ಇದು ಒಳ್ಳೆಯ ಪರಿಹಾರವನ್ನ ಒದಗಿಸುತ್ತೆ. ಹಾಗೂ ಇದರಲ್ಲಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವಿಟಮಿನ್ಸ್ಗಳು ಮತ್ತು ಇದರಲ್ಲಿ ಪ್ರೋಟೀನ್ ಅಂಶವೂ ಕೂಡ ಇರೋದ್ರಿಂದ ದೇಹದ ಬೆಳವಣಿಗೆಯನ್ನ ಮಾಡ್ತಕ್ಕಂಥವ್ರಿಗೂ ಕೂಡ ಇದು ಒಳ್ಳೇದು. ಯಾರು ಬಾಡಿ ಬಿಲ್ಡಿಂಗ್ ಮಾಡ್ಬೇಕಂತಾರೆ ಇದನ್ನ ಹಾಲಿನ ಜೊತೆಗೆ ಸೇವನೆ ಮಾಡೋದು. ಯಾರು Weight loss ಮಾಡ್ಬೇಕಂತಾರೆ ಹಾಗೆ ಇದನ್ನ ಬೂದು ಕುಂಬಳಕಾಯಿ ಜ್ಯೂಸು ಎಳ್ನೀರಿನ ಜೊತೆಗೆ ಸೇವನೆ ಮಾಡ್ಬೋದು. ಇದು ಮೇಧ್ಯವಾಗಿನೂ ಕೂಡ ಕೆಲಸ ಮಾಡುತ್ತೆ, ದೇಹದ ಬೆಳವಣಿಗೆ ಕೂಡ ಇದು ಒಳ್ಳೇದು. ವೇಟ್ ಲಾಸ್ಗೆ ಅಂತ ಹೇಳಿದ್ರೆ ಬೂದು ಕುಂಬಳಕಾಯಿ ಜ್ಯೂಸು, ಆಮೇಲೆ ಎಳೆನೀರು, ಸೋರೆಕಾಯಿ ಜ್ಯೂಸು. ವೇಟ್ ಹೆಚ್ಚಿಗೆ ಮಾಡ್ಲಿಕ್ಕಂದ್ರೆ ಹಾಲಿನ ಜೊತೆಗೆ. ಈಗ ಎರಡಕ್ಕೂ ಕೂಡ ಇದು ಪೂರಕವಾಗಿರ್ತಕ್ಕಂಥದ್ದು. ಹಾಗೂ ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ರೋಗ ಪ್ರತಿರೋಧಕ ಶಕ್ತಿ ಕ್ರಿಯಾಶೀಲವಾಗುತ್ತೆ. ಯಾಕಂದ್ರೆ ಇದರಲ್ಲಿ ಅಂತಹ ಒಂದು ವಿಟಮಿನ್ಸ್ ಮತ್ತು ಮಿನರಲ್ಸ್ಗಳು ನಮಗೆ ಸಿಗ್ತವೆ. ಇದರಲ್ಲಿರ್ತಕ್ಕಂಥ ಒಮೆಗಾ-3 ಫ್ಯಾಟಿ ಆಸಿಡ್ ನಮ್ಮ ಹೃದಯದ ಕ್ರಿಯಾಶಕ್ತಿಯನ್ನು ಹೆಚ್ಚಿಸುತ್ತೆ, ಹಾರ್ಟ್ ಬ್ಲಾಕೇಜ್ ಆಗದಂತೆ ತಡೀತದೆ. ಇದರಲ್ಲಿರ್ತಕ್ಕಂಥ ಆ ಒಂದು ರಿಚ್ ಫೈಬರ್ನ ಅಂಶ ಆಗಿರ್ಬೋದು, ಇದರಲ್ಲಿರ್ತಕ್ಕಂಥ ಪೋಷಕ ಸತ್ವಗಳು ಆಂಟಿ ಡಯಾಬಿಟಿಕ್ ಆಗಿ ಕೆಲಸ ಮಾಡ್ತವೆ. ಅಂದ್ರೆ ಡಯಾಬಿಟಿಸ್ ಇರೋರು ಇದನ್ನ ಸೋರೆಕಾಯಿ ಜ್ಯೂಸು ಅಥವಾ ಬೂದು ಕುಂಬಳಕಾಯಿ ಜ್ಯೂಸ್ ಜೊತೆಗೆ ತಾವು ಸೇವನೆ ಮಾಡೋದ್ರಿಂದ ಆ ಒಂದು ಪ್ಯಾಂಕ್ರಿಯಸ್ ಅನ್ನು ಕ್ರಿಯಾಶೀಲಗೊಳಿಸಿ, ಬೀಟಾ ಸೆಲ್ಸ್ಗಳನ್ನು ಕ್ರಿಯಾಶೀಲಗೊಳಿಸಿ, ಗ್ಲೈಸಿಮಿಕ್ ಇಂಡೆಕ್ಸ್ ಅನ್ನ ಇದು ಸಹಜ ಸ್ಥಿತಿಗೆ ತರುವಲ್ಲಿ ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಅದ್ರ ಜೊತೆಗೆ ಆಯುರ್ವೇದ ಔಷಧಿಗಳನ್ನ, ಯೋಗ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನೀವು ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡ್ಕೊಳ್ಬೋದು. ಬರೀ ಇದರಿಂದ ಮಾತ್ರ ಎಲ್ಲವನ್ನು ಸರಿಪಡಿಸ್ಕೊಳ್ತೇವೆ ಅಂತಕ್ಕಂಥದ್ದು ಅದು ಮಿಥ್ಯ. ಅದು ಇದರ ಜೊತೆಗೆ ಪೂರಕವಾಗಿ ನಮ್ಮ ಯೋಗ, ಆಹಾರ ಪದ್ಧತಿ ಇವೆಲ್ಲ ಸರಿ ಮಾಡ್ಕೊಳ್ಬೇಕು. ನಾವು ಯೋಗ ಮಾಡ್ಬೇಕು. ಯೋಗ ಅಂತ ಹೇಳಿದ್ರೆ ಪರಿಪೂರ್ಣ ಆರೋಗ್ಯ ಮನುಷ್ಯನಿಗೆ. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿವಸದ ಯೋಗ ಶಿಬಿರ ಇರ್ತದೆ. ಎಷ್ಟೋ ಜನ ಥೈರಾಯ್ಡು, BP, sugar ಇಂಥ ಸಮಸ್ಯೆ ಇರೋರು ಆ 5 ದಿವಸದಲ್ಲಿ ನಾವು ಕೊಡುವ ಆಹಾರ ಮತ್ತು ಯೋಗ ಪದ್ಧತಿಯನ್ನ ಅಳವಡಿಸ್ಕೊಂಡಾಗ ಎಷ್ಟೋ ಜನ ಔಷಧಿಗಳನ್ನೇ ಬಿಟ್ಬಿಡ್ತಾರೆ. ಅಷ್ಟು ಒಂದು ಯೋಗದಲ್ಲಿ ಆಹಾರ ಪದ್ಧತಿಯನ್ನ ಬದಲಾಯಿಸ್ಕೊಳ್ಳೋದ್ರಲ್ಲಿ ನಮ್ಮ ಆರೋಗ್ಯವನ್ನು ನಾವು ಸದೃಢಪಡಿಸ್ಕೊಳ್ಬಹುದು. ಹಾಗೆಯೇ Chia Seeds ಬಳಕೆಯಿಂದ ನಮ್ಮ ಚರ್ಮದ ಆರೋಗ್ಯ, ಪಿತ್ತಜನ್ಯವಾಗಿ ವಾತಜನ್ಯವಾಗಿ ಬರುವ ಚರ್ಮದ ಆರೋಗ್ಯದ ಸಮಸ್ಯೆಗಳನ್ನ ನಾವು ತಡೆಗಟ್ಟಲಿಕ್ಕೆ Chia Seeds ಅನ್ನು ಸೇವನೆ ಮಾಡೋದು ಬಹಳ ಮುಖ್ಯ. ಹಾಗೂ ಇದರ ಸೇವನೆಯಿಂದಾಗಿ ನಮ್ಮ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ. ಇದರಲ್ಲಿರ್ತಕ್ಕಂಥ ವಿಟಮಿನ್ಸ್ ಅಂಶಗಳು ನಮ್ಮ ಕಣ್ಣಿಗೆ ಬಹಳ ಪೂರಕವಾಗಿ ಕೆಲಸ ಮಾಡ್ತವೆ. ಹಾಗೂ ಇದು ನಮ್ಮ ಶರೀರದಲ್ಲಿ ಬ್ಲಡ್ನ ಒಂದು ಸಂಚಾರ, ಅಂದ್ರೆ ರಕ್ತ ಸಂಚಾರವನ್ನು ಇಂಪ್ರೂವ್ಮೆಂಟ್ ಮಾಡುತ್ತೆ. ಯಾಕಂದ್ರೆ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಅಂಶವನ್ನು ಹೊಂದಿದೆ. ಆಂಟಿ ಆಕ್ಸಿಡೆಂಟ್ ಇಂದ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಮತ್ತೆ ಇದರಿಂದ ಫ್ರೀ ರೆಡಿಕಲ್ಸ್ಗಳು ಏನಾಗ್ತವೆ ಅಂತ ಹೇಳಿದ್ರೆ, ಏನಾದ್ರು ಇದ್ರೆ ಅವು ಕೂಡ ಹೊರಗಡೆ ಹೋಗ್ತವೆ, ಅವು ಕೂಡ ನಾಶ ಆಗ್ತವೆ. ಫ್ರೀ ರೆಡಿಕಲ್ಸ್ ಹೆಚ್ಚಾಗಿ ಅದರಿಂದನೇ ಕ್ಯಾನ್ಸರ್ ಸಮಸ್ಯೆ ಬರೋದು. ಹಾಗೆ ಇದರ ಸೇವನೆಯಿಂದ ಫ್ರೀ ರೆಡಿಕಲ್ಸ್ಗಳನ್ನ ನಾಶ ಮಾಡಬಹುದು, ಜೊತೆಗೆ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಮಾಡ್ಬೋದು. ಯಾಕಂದ್ರೆ ಇದು ಅದ್ಭುತವಾಗಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿಯನ್ನು ಹೊಂದಿದೆ. ಅದರ ಜೊತೆಗೆ ಇದರ ಸೇವನೆಯಿಂದಾಗಿ ನಮ್ಮ ಶರೀರದಲ್ಲಿ ಈ ನರಗಳ ದೌರ್ಬಲ್ಯತೆಯಿಂದ ಬರ್ತಕ್ಕಂಥ ಕೈಕಾಲು ಜೋಮಿನ ಸಮಸ್ಯೆಗೂ ಕೂಡ ಪರಿಹಾರ ಕಂಡುಕೊಳ್ಬೋದು. ಒಮೆಗಾ-3 ಫ್ಯಾಟಿ ಆಸಿಡ್ ಇದೆ, ಹಾಗೂ ಒಳ್ಳೆಯ ಫೈಬರ್ನ ಅಂಶ ಇದೆ, ಜೊತೆಗೆ ವಿಟಮಿನ್ಸ್ ಮತ್ತು ಪ್ರೋಟೀನ್ ಅಂಶ ಇರೋದ್ರಿಂದ ಇದು ನಮ್ಮ ಕೈಕಾಲು ಜೋಮು, ಸುಸ್ತು, ನಿಶಕ್ತಿಯ ಸಮಸ್ಯೆಗೂ ಕೂಡ ಪರಿಹಾರ. ಇನ್ಸ್ಟಂಟ್ ಎನರ್ಜಿಯನ್ನು ಬೂಸ್ಟ್ ಮಾಡುತ್ತೆ. ಇದನ್ನ ಸೇವನೆ ಮಾಡಿ ನೋಡಿ, ಇನ್ಸ್ಟಂಟ್ ನಮಗೆ ಫ್ರೆಶ್ನೆಸ್ ಅನ್ಸುತ್ತೆ, ತುಂಬಾ ಒಂಥರ ಎನರ್ಜಿ ಬಂದಂಗಾಗುತ್ತೆ. ಯಾಕಂದ್ರೆ ಇದರಲ್ಲಿ ಅಂತ ಅದ್ಭುತವಾಗಿರುವ ಪೋಷಕ ಸತ್ವಗಳಿದಾವೆ, ಶೀತವೀರ್ಯ ಗುಣಧರ್ಮ ಇದೆ. ಹಾಗೂ ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ಇನ್ಸ್ಟಂಟ್ ಎನರ್ಜಿ ಬೂಸ್ಟ್ ಆಗುತ್ತೆ. ಅದರ ಜೊತೆಗೆ ಚರ್ಮದಲ್ಲಿ ಬರ್ತಕ್ಕಂಥ ಪಿತ್ತಜನ್ಯವಾಗಿ ಬರ್ತಕ್ಕಂಥ ಮೊಡವೆಗಳು, ಕಪ್ಪು ಕಲೆಗಳು, ಪಿಗ್ಮೆಂಟೇಷನ್ ಇಂಥ ಸಮಸ್ಯೆಗಳು ಕೂಡ ಇದು ಒಳ್ಳೆಯ ಪರಿಹಾರ ಅಂತ ಹೇಳ್ಬೋದು. ಈ ಚಿಯಾ Seeds ಅನ್ನ ನೆನೆಸಿ ಸೇವನೆ ಮಾಡೋದ್ರಿಂದ ನಮ್ಮ ಹಾರ್ಮೋನ್ಸ್ಗಳ ವ್ಯವಸ್ಥೆ, ಎಂಡೋಕ್ರೈನ್ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ ಎಂಡೋಕ್ರೈನ್ ಸಿಸ್ಟಮ್ ಕೆಲಸ ಮಾಡಬೇಕಂದ್ರೂ ಕೂಡ ನಮಗೆ ಕೆಲವೊಂದಿಷ್ಟು ಮಿನರಲ್ಸ್ಗಳು, ಪ್ರೋಟೀನ್ಸು, ವಿಟಮಿನ್ಸು ಬಹಳ ಅಗತ್ಯ. ಇವೆಲ್ಲವೂ ಸಂಪದ್ಭರಿತವಾಗಿ ಇದರಲ್ಲಿ ಇದಾವೆ. ಹಾಗೂ ಇದರ ವಿಶೇಷತೆ ಏನಂದ್ರೆ ಇದರಲ್ಲಿ low calorie, high nutrition value. Calorie ಕಡಿಮೆ ಇದೆ, ನ್ಯೂಟ್ರಿಷನಲ್ ವ್ಯಾಲ್ಯೂ ತುಂಬಾ ಜಾಸ್ತಿ ಇದೆ. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಫುಡ್ ಅಂದ್ರೆ Chia Seeds. ಇದನ್ನು ಹೇಗೆ ಸೇವನೆ ಮಾಡಬೇಕು? ರಾತ್ರಿ ನೀರು ನೆನೆಸ್ಬೇಕು, ಬೆಳಗ್ಗೆ ಎದ್ದು ಜ್ಯೂಸು ಅಥವಾ ಎಳೆನೀರು ಅಥವಾ ಮಜ್ಜಿಗೆ ಅಥವಾ ಹಾಲಿನಲ್ಲಿ ಇದನ್ನ ಸೇವನೆ ಮಾಡಬಹುದು. ಆದ್ಮೇಲೆ ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ Subscribe ಮಾಡ್ಕೊಂಡಿಲ್ಲ, ದಯವಿಟ್ಟು Subscribe ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ಫಾಲೋ ಮಾಡ್ಬೋದು. ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಆಹಾರವೇ ಔಷಧಿ ಹಾಗೂ ಯೋಗದ ಮೂಲಕ ಸಂಪೂರ್ಣವಾಗಿ ನಾವು ಆರೋಗ್ಯವಂತರಾಗಿ 100 ವರ್ಷ ಬದುಕುವ ರಹಸ್ಯಗಳನ್ನು ಅಲ್ಲಿ ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ತಾವು ಭಾಗವಹಿಸ್ಬೋದು. 5 ದಿವಸ ನಾವೇ ಆ ಶಿಬಿರದಲ್ಲಿ ಇರ್ತೇವೆ ಅಂತಕ್ಕಂಥ ಸೂಚನೆಯನ್ನು ಕೊಡ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.